ದೆವ್ವ ಕೈ ಬಿಡಲ್ಲ ಅನ್ನೋದಕ್ಕೆ ಒಂದು ಎಕ್ಸಾಂಪಲ್ಲು. ಯಾಕಂದರೆ ಭಾಳಷ್ಟು ಈ ಹಾರರ್ ಸಿನಿಮಾ, ಆಮೇಲೆ ಈ ಪ್ಯಾರಾನಾರ್ಮಲ್ ಆ್ಯಕ್ಟಿವಿಟೀಸ್ ಆ ಸಿನಿಮಾಗಳೆಲ್ಲ ಗೆದ್ದಿದೆ. ಯಾಕಂದರೆ ಗೊತ್ತಿರುತ್ತೆ ಆಡಿಯನ್ಸ್ಗೂ ಇಲ್ಲೇನೋ ಒಂದು ಆಗುತ್ತೆ, ಇಲ್ಲೊಂದು ಕ್ಯೂರಿಯಾಸಿಟಿ ಇರುತ್ತೆ ಅಂತ. ಬಟ್ ಅಷ್ಟಿದ್ರೂ ಕೂಡ ಒಂದು ಈಗರಲ್ಲಿ ಬಂದು ನೋಡ್ತಾರೆ, ಖುಷಿಯಾಗುತ್ತೆ. ಒಂದನೇ ತಾರೀಕು ಸಿನಿಮಾ ರಿಲೀಸ್ ಆಗ್ತಿದೆ. ಇದು ಒಂಥರ ಗ್ಯಾರಂಟಿ ಇದೆ ನನಗೆ ಈ ಸಿನಿಮಾ. ಯಾಕಂದರೆ ನಾನು ಬಹಳಷ್ಟು ಕಾಟ ಕೊಡ್ತಿದ್ದೆ ಡೈರೆಕ್ಟ್ರಿಗೆ, ಸರ್ ಯಾವಾಗ ರಿಲೀಸು ಯಾವಾಗ ರಿಲೀಸು ಅಂತ. ನಾವು ಅವರೆಲ್ಲ ಒಳ್ಳೆ ಹಳೇ ಸ್ನೇಹಿತರು. ಸಿನಿಮಾ ಈಗ ಅಂದರೆ ಈ ಸಿನಿಮಾ ಅವ್ರ ಜೊತೆ ಮಾಡಿದೆ, ಅಂದರೆ ಅವ್ರು ಡೈರೆಕ್ಟ್ ಡೈರೆಕ್ಷನ್ ಮಾಡಿರೋದ್ರಲ್ಲಿ ಜೊತೆಗೆ ಕ್ರಿಕೆಟು ಕೂಡ ಆಡ್ತಿದ್ವಿ ಈ ರೀತಿ. ಆಮೇಲೆ ಯೂನಿಕ್ ಕಾನ್ಸೆಪ್ಟ್ ಇದೆ. ಆಮೇಲೆ ಇನ್ನೂ ಹೆಚ್ಚಿಗೆ ಅಂದರೆ ಪ್ರತಿಯೊಂದು ಕ್ಯಾರೆಕ್ಟರ್ಸ್ ಅವರೇನು ಆಯ್ಕೆ ಮಾಡಿದ್ದಾರೆ, ಆ ಪಾತ್ರಧಾರಿಗಳು ಎಲ್ಲರೂ ಅದ್ಭುತವಾಗಿ ಮಾಡಿದ್ದಾರೆ. ಸೆಟ್ಟಲ್ಲೂ ಹೇಳಿದ್ರು ಈ ಥರ ಅಶ್ವಥ್ ಸರ್ ಇದ್ದಾರೆ ಬಂದಿದ್ದಾರೆ ಅಂತ. ನಾನು ಹುಡುಕ್ತೆ, ಇಡೀ ಸೆಟ್ಟು ಹುಡುಕಿ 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 ಮೇಕಪ್ ರೂಮ್ಗೆ ಹೋದೆ, ಅಲ್ಲಿ ಹೋದೆ, ಇಲ್ಲಿ ಹೋದೆ, ಎಲ್ಲ ಕಡೆ ಹುಡುಕ್ತೆ, ಗೊತ್ತೇ ಆಗಿಲ್ಲ. ಮೇಕಪ್ ರೂಮ್ಗೆ ಹೋದಾಗಲೂ ಅವ್ರು ನೋಡಿದ್ದಾರೆ, ಆಮೇಲೆ ಹೇಳ್ತಾರೆ ನಾನು ನಿಮ್ಮನ್ನು ನೋಡಿದೆ ಅಂತ. ಅಂದರೆ ಅಷ್ಟು ಪರ್ಫೆಕ್ಟು. ಯಾಕಂದರೆ ಪ್ರತಿಯೊಬ್ಬ ಕಲಾವಿದನಿಗೂ ಒಂದು ಆಸೆ ಇರುತ್ತೆ, ಒಂದು ಯೂನಿಕ್ ಗೆಟಪ್ ಮಾಡಬೇಕು ಅಂತ. ಅದೇ ಅವರು ಹೇಳ್ದಂಗೆ ಒಂದೇ ಗೆಟಪ್ಪಲ್ಲಿ ಮಾಡಿದ್ರೆ ಸೇಮ್ ಇದಾಗಿರುತ್ತೆ, ಬೇಡ ಅಂತ ಒಂದು ಯೂನಿಕಾಗಿ ಚೆನ್ನಾಗಿದೆ. ಒಟ್ಟಿನಲ್ಲಿ ಟ್ರೈಲರ್ ನೀವೇ ಗಮನಿಸಿದ್ದೀರಾ, ಭಾಳ ಅದ್ಭುತವಾಗಿದೆ. ಆಮೇಲೆ ಮೇಡಮ್ ಜೊತೆ ಫಸ್ಟ್ ಟೈಮು ಕಾಂಬಿನೇಷನ್ ಮಾಡಿರೋದು. ಟ್ರೈಲರಲ್ಲಿ ನೋಡಿರ್ಬೋದು ನೀವು, ಒಂದು ಕ್ಲಿಪ್ಪಲ್ಲಿ ಬರುತ್ತೆ ನಾನು ಮೇಡಮ್ಗೆ ಹಿಂಗೆ ಕತ್ತಿ ಹಿಡಿಯೋದು. ಅದು ಹೇಳೋದಾ ಬೇಡವಾ ಗೊತ್ತಿಲ್ಲ,
ಅಲ್ಲ, ಅವರು ಅಲ್ಲ ಹೇಳ್ಬೋದು ಅಷ್ಟೇ. ನೀವು ತುಂಬಾ ಭಯ ಪಟ್ಕೊಂಡಿದ್ರು ಆ ಸೀನ್ ಮಾಡೋದಕ್ಕೆ.
ಅದಷ್ಟೇ ಹೇಳ್ಬೋದು. ಹಾಂ, ಯಾಕಂದರೆ
ಆ ಶಾರ್ಟ್ ತುಂಬಾ ಭಯ ಪಟ್ಕೊಂಡು ಮೇಡಮ್ ಅವರು ಧೈರ್ಯ ಕೊಟ್ಟ ಮೇಲೇನೆ ಅದಾಗಿದ್ದು.
ಕತ್ತಿ ಹಿಡಿಬೇಕು, ಅದು ಫೋರ್ಸ್ ಬರ್ತಾಯಿಲ್ಲ, ನಾನು ಸಾಫ್ಟಾಗಿ ಹಿಡ್ದಿದ್ದೀನಿ.
ಕತ್ ಸ್ಟ್ರಾಂಗ್ ಆಗಿದೆ, ಪರವಾಗಿಲ್ಲ.
ಇಲ್ಲ ಸ್ಟ್ರಾಂಗು ಅದು ಒಳ್ಳೆ ನನಗೆ ಈ soft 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 ಈ ಜೆಲ್ಲಿ ಥರ ಇತ್ತು.
ಅಲ್ಲ, ಅವ್ರಿಗೂ Uppi ಸರ್ದೇ ಭಯ.
ಆಮೇಲೆ ಪರವಾಗಿಲ್ಲ ಹಿಡೀರಿ, ಪರವಾಗಿಲ್ಲ ಟೈಟ್ ಮಾಡಿ, ನಾನು ಎಕ್ಸ್ಪ್ರೆಷನ್ ಬರ್ತಾ ಇರಲಿಲ್ಲ. ಆವಾಗ ಡೈರೆಕ್ಟ್ರ್ ಅಂದರು, ಮೇಡಮ್ ಅಂದರು ಪರವಾಗಿಲ್ಲ ಹಾರ್ಡ್ ಗ್ರಿಪ್ಪಲ್ಲಿ ಹಿಡೀರಿ ಅಂದರು. ಅಂದರೆ ಇಲ್ಲ ಅಂದರೆ ಸರಿ ಆಯಿತು ಅಂದ್ಬಿಟ್ಟು ಟೇಕರ್ ರಪ್ ಅಂತ ಹಿಡಿದ್ಬಿಟ್ಟೆ ಆ ಜೋಶಲ್ಲಿ. ಆಮೇಲೆ ನೋಡಿದ್ರೆ ಕೆಮ್ತಾಯಿದ್ರು. ಅಮ್ಮ ಅಂದರೆ ಬೇಕು ಅಂತ ಅಷ್ಟು ಕೋಆಪ್ರೇಟಿವು. ಚೆನ್ನಾಗಿ ಬಂದಿದೆ ಸಿನಿಮಾ.
ಆ ಶಾರ್ಟಿಗೆ ಬೇಕಾಗಿತ್ತು.
ಹ್ಞೂ ಯೂನಿಕ್ ಆಗಿದೆ. ಹೇಳೋಕ್ಕೆ ಕತೆ ರಿವೀಲ್ ಮಾಡೋಂಗಿಲ್ಲ, ನನ್ನ ಕ್ಯಾರೆಕ್ಟ್ರೂ ಕೂಡ ಬೇರೆ ಥರನೇ ಇದೆ. Thanks Paramesh sir, ನನ್ನನ್ನು ನಂಬಿ ಈ ಥರ ಕ್ಯಾರೆಕ್ಟ್ರ್ ಒಂದು ಕೊಟ್ಟಿದ್ದೀರಿ. ಬಟ್ ಹೇಳಬೇಕು ಅಂತ ಆಸೆ, ಬಟ್ ಆದರೂ ಹೇಳೋಂಗಿಲ್ಲ, ರಿವೀಲ್ ಮಾಡೋಂಗಿಲ್ಲ.
ಇಲ್ಲ, ಒಟ್ನಲ್ಲಿ ನೀವು ಮಾಡಿದ ಸುಮಾರು ಸಿನಿಮಾಗಳು ನೀವು ಮಾಡಿದ್ದೀರಾ, ಬಟ್ ಈ ಸಿನಿಮಾದಲ್ಲಿ ಮಾಡೋದು ಗುರುತಿಸ್ಕೊಡುವಂಥದ್ದು, ಮತ್ತೆ ಇದು ಬಹಳಷ್ಟು ದಿನಗಳವರೆಗೆ ನೆನಪಲ್ಲಿರುತ್ತೆ, ಆ ಥರದ್ದು ಕ್ಯಾರೆಕ್ಟರ್.
ಇದರಲ್ಲಿ ಯೂನಿಕ್. ಹೌದೌದು, ಆ ಥರ ಅದು ಹೇಳಂಗಿಲ್ಲ ಸರ್, ಸಿನಿಮಾ ನೋಡಿ.
ಏನಿಲ್ಲ, ಸಿನಿಮಾ ನೋಡೋಣ, ಏನ್ ಹೇಳ್ತೀವಿ? ಮತ್ತೇನ್ ಹೇಳ್ಬೇಡ.
ಒಂದೇ ಸರಿ ಕಣ.
ಡೈರೆಕ್ಟರ್ ನನ್ನ ಕತ್ತಿಡ್ತಾರೆ ಆಮೇಲೆ. ಚೆನ್ನಾಗಿದೆ. ಆ, kannada ಪ್ರೇಕ್ಷಕರು ಈ ಒಳ್ಳೆಯ ಕಂಟೆಂಟ್ ಇರೋ ಸಿನಿಮಾನ ಗೆಲ್ಲಿಸ್ಬೇಕು. ಇದೇ ಒಂದನೇ ತಾರೀಕು ಆಗಸ್ಟ್ ಒಂದಕ್ಕೆ ರಿಲೀಸ್ ಆಗ್ತಿದೆ. ಆ, ಎಲ್ಲರೂ ಈ ಸಿನಿಮಾಗೆ ಆಶೀರ್ವಾದ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ. ರಾಯರಿದ್ದಾರೆ.